ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ರಾಜೀವ್ ಅವರೇ.
ನಮಸ್ತೆ ಎಲ್ಲ ವೀಕ್ಷಕರಿಗೂ ನಮಸ್ತೆ. ಹಾಗೆ ಒಂದು ಶ್ಲೋಕ, ರಾಮ ರಾಮ ರಾಮೇತಿ ರಮೇ ರಾಮ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸ್ಯ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರಿ ಓಂ ನಮಃ ಶಿವಾಯ. ಹಂಗೆ ನಮ್ಮ kalki ಪರಮಾತ್ಮ ಸುದರ್ಶನ ಚಕ್ರ ಹಿಡ್ಕೊಂಡು ಇಲ್ಲಿ ಯಾವುದು ವಾಯುವ್ಯ ದಿಕ್ಕು, ಇರಾನು ಮತ್ತು ಒಂದು ಪಾಯಿಂಟ್ ಕೊಟ್ಟಿದ್ದಾರೆ ಗಣೇಶ ಅವರು ಅಂತ ಹೇಳಿದ್ವಿ.
ಹೌದು ಹೌದು.
kalki ಪರಮಾತ್ಮ ರಥದಲ್ಲಿ ನಿಂತಿರ್ತಾರೆ, ಮೂಕಿ ಮೇಲೆ ಅರ್ಜುನ ನಿಂತಿರ್ತಾರೆ, ಅಶ್ವತ್ಥಾಮ ಅವರು ಎಡಗಡೆ ಓಡುತ್ತಾ ಬರ್ತಾ ಇರ್ಬೇಕಾದ್ರೆ ಅಲ್ಲಿ ವಿಕ್ರಮಾದಿತ್ಯ ಅವ್ರನ್ನ ಕೈ ತೋಳು ಸೆಳೆದು ಜಂಪ್ ಮಾಡಿ ರಥ ಓಡಿಸ್ತಾರೆ.
ಹ್ಞೂ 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 ಹ್ಞೂ
ಗಣೇಶ ಅವರು ಟಾರ್ಗೆಟ್ ಕೊಡ್ತಾರೆ ಅಂತ ಹೇಳಿದ್ವಿ, ಒಂದು ಪಾಯಿಂಟ್ ಕೊಟ್ಟಿದ್ದಾರೆ ಅಂತ.
ಹೌದು ಹೌದು.
ಆ ಪಾಯಿಂಟ್ ಎಲ್ಲಿ ಬರುತ್ತೆ ಅಂದರೆ ಬಲೂಚಿಸ್ತಾನ, pakistan, afghanistan, ಇರಾನ್, ಅಲ್ಲಿಗೊಂದು ಆ ಬೌಂಡ್ರಿಲಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಬೌಂಡ್ರಿನಲ್ಲಿ ಪಾಯಿಂಟ್ ಕೊಟ್ಟಿದ್ರು.
ಹ್ಞೂ
ಇವಾಗ ಯುದ್ಧಗಳು ಆಗೋದು ಅಲ್ಲೇನೆ, blast, ಅವರವರೇ ದ್ವೇಷದಿಂದ blast ಮಾಡ್ಕೊಳ್ಳೋದು.
ಹ್ಞೂ
ಇದು ಸ್ವಾಮಿ ಸೂಕ್ಷ್ಮ ಶರೀರದಲ್ಲಿ ಮಾಡಿದರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಈ ಥರ ಮಾಡಿದರೆ ಮುಂದೆ ಅಲ್ಲಿ ಅನಾಹುತಗಳು ನಡೀತವೆ, blast ಆಗುತ್ತೆ, ಭೂಕಂಪ ಇವೆಲ್ಲ ಬರ್ತವೆ,
ಹ್ಞೂ ಹ್ಞೂ ಹ್ಞೂ
ಪ್ರಳಯನೂ ಬರುತ್ತೆ ಅಂತ.
ಹ್ಞೂ ಫ್ಲಡ್.
ಪ್ರಳಯನೂ ಬಂತು, ಯುದ್ಧನೂ ಆಗ್ತಾ ಇದೆ. ಆಮೇಲೆ ಮೂರು ರೀತಿಲೂ ಆಗಿದೆ ಅಲ್ಲಿ.
ಹ್ಞೂ ಹ್ಞೂ
ಇವಾಗ ಮತ್ತೆ ಅಲ್ಲಿ ಜ್ವಾಲಾಮುಖಿ ಥರ ಬರುತ್ತೆ, ಬೆಂಕಿ ಉರಿಯೋದು ನೋಡಿದ್ದೀನಿ.
ಹ್ಞೂ ಹ್ಞೂ
ಯಾವ ಭಾಗ, ಇರಾನು ಮತ್ತು afghanistan, pakistan ಸೇರಿದಂಗೆ ಜಮ್ಮು ಕಾಶ್ಮೀರವರೆಗೂ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
afghanistan ಈ ಯಾವುದೋ ಅದು pakistan ಬಾರ್ಡ್ರಲ್ಲಿ ಆಫ್ಘಾನಿಸ್ತಾನಕ್ಕೂ ಪಾಕಿಸ್ತಾನಕ್ಕೂ ಮಧ್ಯೆ ಬರುತ್ತಲ್ಲ, ಅಲ್ಲಿ ತುಂಬ ಉರಿ ಜಾಸ್ತಿ ಕಂಡಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಅದು ಎಲ್ಲಿವರೆಗೆ ಬರುತ್ತೆ ಅಂದರೆ
ಅಂದರೆ ಇದೇನು ಯುದ್ಧ ಆಗೋ ಸೂಚನೆನಾ, ಇಲ್ಲ ನ್ಯಾಚುರಲ್ ಆಗಿ ಪ್ರಕೃತಿನೇ ಈ ಥರ ಏನಾದರೂ ಆಗುತ್ತೆ?
blast ಮಾಡೋದು ಅಥವಾ ಜ್ವಾಲಾಮುಖಿ ಎರಡರಲ್ಲೂ ಆಗುತ್ತೆ, ಬೆಂಕಿ ದುರಂತ ಆಗೇ ಆಗುತ್ತೆ ಅಲ್ಲಿ.
ಅಂದರೆ ಒಂದು ಬೆಂಕಿ ದುರಂತಗಳಾಗ್ತವೆ, ಅಗ್ನಿ. ಓಕೆ.
ಎಲ್ಲಿವರೆಗೆ ಆಗುತ್ತೆ ಅಂದರೆ ನಮ್ಮ ಜಮ್ಮು ಕಾಶ್ಮೀರವರೆಗೂ ಆಗುತ್ತೆ, ಚೈನಾವರೆಗೂ ಬರುತ್ತೆ ಅದು.
ಹ್ಞೂ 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 ಓಕೆ.
ಅದರ ಜ್ವಾಲೆ ಲೈನ್ಗೆ ಗೆರೆ ಎಳ್ದಂಗೆ ಸ್ಟ್ರೈಟ್ ಬರುತ್ತೆ.
ಹ್ಞೂ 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 ಹ್ಞೂ
ಆ ರೀತಿ ನೋಡಿದ್ದೀನಿ ಆ ದೃಶ್ಯನ.
ಹ್ಞೂ
ಆಮೇಲೆ ಮೊದಲು ಸ್ವಾಮಿ ಒಂದು ರೌಂಡ್ ಹೋಗ್ತಾರೆ ಅಂತ ಹೇಳಿದಾಗ ಇವೆಲ್ಲ ಘಟನೆ ಆದಮೇಲೆ ಚೈನಾದಲ್ಲಿ ಪ್ರಳಯ ಆಯಿತು, ರಷ್ಯಾವನ್ನು ಸೇರಿ ಹೇಳಿದ್ವಿ, ದಕ್ಷಿಣ ಕೊರಿಯಾ ಸೇರಿ ರಷ್ಯಾ, ಮತ್ತು ಅಲಸ್ಕಾ, ಮತ್ತು ಕ್ಯಾಲಿಫೋರ್ನಿಯಾ, ಮೆಕ್ಸಿಕೋ, ಫಿಲಿಪೈನ್ಸು, ಮತ್ತು ಇಲ್ಲಿ ಬಂದರೆ ಇವಾಗ ಆಸ್ಟ್ರೇಲಿಯಾದಲ್ಲೂ ಬೆಂಕಿ ಕಾಡ್ಗಿಚ್ಚಾಗಿದೆ.
ಹ್ಞೂ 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 Saudi Arabia.
Saudi Arabia Mecca ಇದೆಯಲ್ಲ, ಅಲ್ಲಿ ಫ್ಲಡ್ಸ್ ಆಗಿದೆ,
ಹಾಂ, ಆಗಿದೆ ಅದು.
ಪ್ರಳಯ ಆಗಿದೆ. ಅದು ಸಮುದ್ರದಲ್ಲೇ ಮುಳುಗೋಗ್ಬಿಡ್ತದೆ, ಸಮುದ್ರನೇ ಆಗ್ಬಿಡುತ್ತೆ ಅಲ್ಲಿಗೆ.
ನೀರು ಬಂದು. ಹ್ಞೂ ಹ್ಞೂ ಓಕೆ.
ಮೊದಲು ಹೇಳಿದ್ದೀವಿ Swadesh media, ನಮ್ಮ Swadesh ಮೀಡಿಯಾದ ಇದರಲ್ಲಿ ಯೂಟ್ಯೂಬಲ್ಲಿ ಹೇಳಿದ್ದೀವಿ ಈ ಥರ ಅದು ಸಮುದ್ರ ಆಗುತ್ತೆ ಅಂತ.
ಹ್ಞೂ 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 ಹ್ಞೂ
ಅದೇ ಪ್ರಕಾರ ಇವಾಗ ಹಂಗೆ ಬಂದು ಜ್ವಾಲಾಮುಖಿ ಆಗಿದೆ. ನಾವು ಹೇಳಿದ್ವಿ, ಒಂದು ದೊಡ್ಡ ಕಂದಕ ಇರುತ್ತೆ, ಸುತ್ತ ಬೆಟ್ಟ ಗುಡ್ಡ ಥರ ಇತ್ತು ಸರ್.
ಹ್ಞೂ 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 ಹ್ಞೂ
ಅಲ್ಲಿಂದ ಫುಲ್ಲು ಬೆಂಕಿ ಬಂದು ಹೊಗೆಲ್ಲ ತುಂಬೋಗ್ಬಿಡುತ್ತೆ ಅಂತ.
ಹ್ಞೂ ಹ್ಞೂ
ಅದು ಇವಾಗ ಎಲ್ಲರೂ ನೋಡ್ತಾ ಇದ್ದಾರೆ. ದಕ್ಷಿಣ ಆಫ್ರಿಕಾದಲ್ಲಿ ಆದದ್ದು ನಮ್ಮ ಭಾರತ ದಾಟಿ ಚೈನಾವರೆಗೂ ಹೋಗಿದೆ ಅದರ ಹೊಗೆ.
ಹ್ಞೂ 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 ಹ್ಞೂ
ಆ ರೀತಿ ಆಗಿದೆ, ಎಲ್ಲರಿಗೂ ಗೊತ್ತಾಗಿದೆ. ಇವಾಗ ನಾವು ಹೇಳಿದ್ದು ಅದೊಂದು ಹೇಳಿದ್ವಿ, ಅದು ಆಗಿದೆ.
ಹೌದು. ಹ್ಞೂ
ಆಮೇಲೆ ದಕ್ಷಿಣ ಭಾರತ ಇದೆಯಲ್ಲ, ನಮ್ಮ ಚಾಮರಾಜನಗರ ಜಿಲ್ಲೆ ಮತ್ತು ಗುಂಡ್ಲುಪೇಟೆ ತಾಲೂಕು, ಬಂಗಾಳ ಕೊಲ್ಲಿಯಿಂದ ಕೆಂಪು ನೀರು ಪ್ರವಾಹ ಎಲ್ಲ ಕಸ ಕಡ್ಡಿ ಎಲ್ಲ ಕೊಚ್ಚಿಕೊಂಡು ಆ ಕಡೆಯಿಂದ ಗುಂಡ್ಲುಪೇಟೆ ಪೂರ್ವ ಭಾಗಕ್ಕೆ ಬರೋದು ನೋಡಿದ್ದೀನಿ.
ಹ್ಞೂ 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 ಆ ಸಮುದ್ರದ ಭಾಗ ಅಂದರೆ ಇನ್ನೂ ಬರುತ್ತೆ ಆ ಕಡೆ, ಸಮುದ್ರ ದೊಡ್ಡದಾಗುತ್ತೆ.
ಹೌದು, ಮಳೆ ಮತ್ತು ಸಮುದ್ರ ಉಕ್ಕಿ ಮಳೆನೂ ಜಾಸ್ತಿ ಆಗಿ, ನಾವು ಏನು ಹೇಳ್ತೀವಿ ಇವಾಗ ಒಂದೇ ಕಡೆ ಸುರಿಯುತ್ತಲ್ಲ,
ಹ್ಞೂ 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 ಹೌದು, ಮೆಗಾ ಸ್ಫೋಟ.
ಆ ಥರ ಮೆಗಾ ಸ್ಫೋಟ, ಅದು ಆ ಥರ ಆಗಿ ಆ ಊರುಗಳನ್ನೇ ಕೊಚ್ಕೊಂಡು ಬರೋದು ನೋಡಿದ್ದೀನಿ.
ಹ್ಞೂ
ತಮಿಳ್ನಾಡೆಲ್ಲ ಕೊಚ್ಕೊಂಡು ನಮ್ಮ ಗುಂಡ್ಲುಪೇಟೆ ಸೈಡು ಕೊಚ್ಕೊಂಡು ಬರೋ ಅಂಥದ್ದನ್ನು ನಾನು ಕಂಡಿದ್ದೀನಿ, ದೃಶ್ಯ ಸಮೇತ ಕಂಡಿದ್ದೀನಿ.
ಹ್ಞೂ ಓಕೆ, ಆ ಕಡೆ ಬರುತ್ತೆ, ನೀರು ಬರುತ್ತೆ ಅಂತ ಇತ್ತು.
ಆಗುತ್ತೆ ಆಗುತ್ತೆ.
ಓಕೆ ಓಕೆ ಓಕೆ.
ಇದಕ್ಕೆ ಮುನ್ಸೂಚನೆ ಅಂತಲೇ ಅಲ್ಲಿ ತಮಿಳ್ನಾಡಲ್ಲಿ ಶ್ರೀರಂಗಂ ಇದೆಯಲ್ಲ, ಅಲ್ಲಿ ಒಂದು ನಿಗೂಢವಾದ ಸ್ಥಳ ಇದೆ.
ಹ್ಞೂ ಹ್ಞೂ
ಆ ಸ್ಥಳದಲ್ಲಿ ಯಮರಾಜರ ವಾಹನ ಅದು ಗೇಟ್ ಒಳಗಡೆ ನಿಂತಿದೆ. ಅಲ್ಲ, ಅದು ಯಾವ ರೀತಿ ಅಂದರೆ ಕಾಲು ಕೆರ್ಕೊಂಡು ಗುಟ್ರಾಕ ರೀತಿ ನಿಂತಿದೆ ಕೋಣ.
ಹ್ಞೂ ಕೋಣ. ಹ್ಞೂ
ಅದು ಯಮರಾಜರ ವಾಹನನೇ.
ಹ್ಞೂ ಹ್ಞೂ
ಅದು ಗೇಟ್ ಕೀಪರು ದ್ವಾರಪಾಲಕರು ಬಾಗಿಲು ಓಪನ್ ಮಾಡಿದ್ರೆ ಅದು ಹೊರಗಡೆ ಬಂತು ಅಂದರೆ ಅಲ್ಲಿ ಅನಾಹುತ ಆಗುತ್ತೆ.
ಹ್ಞೂ
ಅದು ಒಂದು ನೋಡಿದ್ದೀನಿ.
ಹ್ಞೂ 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 ಹ್ಞೂ
ಅದ್ರ ಜೊತೆ ಅದು ಬಂದ ತಕ್ಷಣ ಇನ್ನೊಂದು ಗಜಪಡೆ, ಗಜ ಇದೆ ದೊಡ್ಡದು ಆನೆ, ಅದನ್ನು ದಸರಲ್ಲಿ ಶೃಂಗಾರ ಮಾಡಿಕೊಂಡು ಆನೆಗಳು ಇರ್ತಾವಲ್ಲ, ಅದೇ ಥರ ನಿಂತಿದೆ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಅದು ರೆಡಿಯಾಗಿದೆ. ಅದು ಬಂತು ಅಂದರೆ ಅಸುರ ತತ್ವ ಇದೆಯಲ್ಲ, ಅವ್ರನ್ನೆಲ್ಲ ಸಂಹಾರ ಮಾಡ್ಬೋದು, ಏನೋ ಒಂದು ಅನಾಹುತ ಆಗುತ್ತೆ ಅಲ್ಲಿ.
ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ
ಆ ಥರ ನೋಡಿದ್ದೀನಿ ನಾನು ಧ್ಯಾನದಲ್ಲಿ.
ಸೊ ಇದಿಷ್ಟು ಒಂದಷ್ಟು ಪ್ರಕೃತಿ ವಿಕೋಪಗಳು.
ಆಗುತ್ತೆ.
ಹ್ಞೂ ಹ್ಞೂ ಇದು ಸ್ವಾಮಿಗಳ ಕಡೆಯಿಂದ ತಿಳಿಸಿರೋದು ನಿಮ್ಮ ಧ್ಯಾನದಲ್ಲಿ. ಹ್ಞೂ
ಹೌದು ಹೌದು. ಇವೆಲ್ಲ ಏನಂದರೆ ಆಗುತ್ತೆ, ಒಂದು 6 ತಿಂಗಳು ವರ್ಷ ಅಥವಾ 2 ವರ್ಷ ತಗೋಬೋದು.
ಚಿಕ್ಕ ಟೈಮ್ ಅಂದರೆ ಹೇಳೋಕ್ಕಾಗಲ್ಲ.
ಟೈಮ್ ಹೇಳೋಕ್ಕಾಗಲ್ಲ, ಯಾಕೆಂದರೆ ಕೆಲವು ಕೆಲಸಗಳಿವೆ, ಅವನ್ನ ನನಗೆ ಧ್ಯಾನದಲ್ಲಿ ತೋರಿಸ್ತಾರೆ ಯಾರ್ಯಾರು ಯಾವ್ಯಾವ ಥರ ಕೆಲಸ ಮಾಡ್ತಾರೆ ಅಂತ.
ಹ್ಞೂ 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 ಹ್ಞೂ
ಅದನ್ನು ಆ ಕೆಲಸಗಳಾದಾಗ ಈಗ ಶ್ರೀರಂಗಮಿಂದ ರಂಗಸ್ವಾಮಿ ಬಂದರು, ಆಮೇಲೆ ಇದನ್ನು ತೋರಿಸಿದ್ರು.
ಹ್ಞೂ ಹೌದು. ಹ್ಞೂ
ಇದರಲ್ಲಿ ಅನಾಹುತಗಳಾಗ್ತವೆ ಅಂತ ಸೂಚನೆ ಕೊಟ್ಟಿದ್ದಾರೆ.
ಹ್ಞೂ
ಆಸ್ತಿಕರು ಅದನ್ನು ಧ್ಯಾನ, ಪೂಜೆ, ಧ್ಯಾನ, ಒಳ್ಳೆ ಮಾರ್ಗ, ಒಬ್ಬರಿಗೆ ಏನು ಅನ್ಯಾಯ ಮಾಡ್ದೇನೆ ಧರ್ಮ ಮಾರ್ಗದಲ್ಲಿ ಕಾಮ, ಕ್ರೋಧ, ಮದ, ಮತ್ಸರ ಇವನ್ನೆಲ್ಲ ಕಂಟ್ರೋಲ್ ಇಟ್ಕೊಂಡು ಒಳ್ಳೆ ದಾರಿ ಕಡೆ, ಆಧ್ಯಾತ್ಮದ ಕಡೆ, ಅಥವಾ ನಮ್ಮ ಮನಸ್ಸಿಗೆ ಆತ್ಮ ಏನು ಹೇಳುತ್ತೆ ಒಳ್ಳೆ ಗುರುಗಳು ಹುಡುಕೋಬೇಕು.
ಹ್ಞೂ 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 ಹ್ಞೂ
ಅವ್ರೇನು ಮಾರ್ಗದರ್ಶನ ಒಳ್ಳೆ ರೀತಿಲಿ ಕೊಡ್ತಾರೆ ಅದನ್ನು ತಗೋಬೇಕು.
ಹ್ಞೂ ಹ್ಞೂ
ಎಲ್ಲ ಗುರುಗಳು ನಾವು ಒಳ್ಳೆಯದೇ ಇದೆ ಅಂತ ಪೂರ್ತಿ ನಂಬಕ್ಕಾಗಲ್ಲ.
ಹ್ಞೂ ಹ್ಞೂ
ಎಲ್ಲರ ಮನಸ್ಸು ಇವು ಕಾಲ ಸ್ವಲ್ಪ ಪ್ರಭಾವ ಇದ್ದೇ ಇರ್ತದೆ.
ಹೌದು ಹೌದು.
ಆ ಪ್ರಭಾವದಿಂದ ಕೆಲವು ವಿಷಯಗಳು ಇವು ಒಬ್ಬೊಬ್ಬರನ್ನು ಒಂದೊಂದು ರೀತಿಲಿ ಸಿಕ್ಕಿಸ್ಕೊಂಡಿರ್ತದೆ.
ಹ್ಞೂ ಹ್ಞೂ
ಹಂಗಾಗಿ ಗುರುಗಳು ಏನು ಒಳ್ಳೇದು ಹೇಳ್ತಾರೆ ಅದನ್ನು ತಗೊಳ್ಳಿ.
ಹ್ಞೂ
ನಿಮ್ಮ ಆತ್ಮದಲ್ಲಿ ಅದನ್ನು ಇದು ಸರಿನಾ, ಇದು ಸರಿ ಇದ್ದರೆ ಅದನ್ನು ಫಾಲೋ ಮಾಡಿ, ಸರಿ ಇಲ್ಲ ಅಂದರೆ ಅದನ್ನು ಚರ್ಚೆ ಮಾಡಿ ಬಿಟ್ಟಾಕಿ.
ಹ್ಞೂ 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 ಹ್ಞೂ
ಒಳ್ಳೆ ಮಾರ್ಗನ ನೀವೇ ಕಂಡುಕೊಳ್ಳಿ.
ಹ್ಞೂ
ಆವಾಗ ಒಳ್ಳೆ ಧ್ಯಾನ ಮಾರ್ಗದಲ್ಲೂ ಹೋದರೆ ಒಳ್ಳೆ ಮಾರ್ಗ ಸಿಕ್ಕೇ ಸಿಕ್ಕುತ್ತೆ. ಸತ್ಯವಾದದ್ದನ್ನು ನಾವು ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಮುಂದೆ ಸತ್ಯಯುಗ ಬಂದೇ ಬರುತ್ತೆ.
ಹ್ಞೂ
ಈಗ ಸಂಧಿಕಾಲ ಮುಗೀತಾ ಮುಗೀತಾ ಆ ಯುಗದಲ್ಲಿ ಒಳ್ಳೆ ನಮ್ಮ ಪೀಳಿಗೆ, ನಮ್ಮ ಕುಟುಂಬ ಇರಬೇಕು ಅಂದರೆ ನೀವು ಇದನ್ನು ಮಾಡಲೇಬೇಕು ಖಂಡಿತ.
ಹ್ಞೂ
ಇದು ಮಾಡಲಿಲ್ಲ ಅಂದರೆ ಇಲ್ಲಿ ಅವಕಾಶ ಇಲ್ಲ, ಮುಂದೆ ಬದುಕಂಥ ಅವಕಾಶ ಇಲ್ಲ.
ಹ್ಞೂ ಓಕೆ. ಹ್ಞೂ
ಈಗ ನಾವು ದುಡ್ಡು ಸಂಪಾದನೆ, ದುಡ್ಡಿರಲ್ಲ, ಆವಾಗವಾಗ ಹೇಳ್ತಾನೆ ಬಂದಿದ್ದೀನಿ.
ಹ್ಞೂ
ಇನ್ನು ಅದಕ್ಕೆ ಇವಾಗ ಮೊಬೈಲು, ನಾವು ಮೊದಲು ಮೊಬೈಲ್ ಇರಲಿಲ್ಲ, ಒಂದು ಯಾವುದೋ ಒಂದು ಲ್ಯಾಂಡ್ಲೈನ್ ಬಂತು ವೈರಲ್ಲಿ.
ಹ್ಞೂ ಹೌದು.
ಅದಾದಮೇಲೆ ವೈರ್ಲೆಸ್ಸು ಇದು ಕೀಪ್ಯಾಡ್ ಬಂತು.
ಚಿಕ್ಕದು. ಹ್ಞೂ
ಕೀಪ್ಯಾಡ್ ಬಂದಮೇಲೆ ಸ್ಮಾರ್ಟ್ಫೋನ್ ಬಂತು.
ಸ್ಮಾರ್ಟ್ ಫೋನ್ ಈಗ.
ಅದಾದಮೇಲೆ ಈಗ ಇಂಟರ್ನೆಟ್ ಯಾವುದು ಲ್ಯಾಪ್ಟಾಪು ಕಂಪ್ನಿಗಳೆಲ್ಲ ಬಂದು, ಇವು ಇದಾದಮೇಲೆ ಇದಕ್ಕೊಂದು ಅಂತ್ಯ ಇರಬೇಕಲ್ವ, ಅದು ಬಂದಿದೆ ಕಾಲ.
ಎಲ್ಲ ನೆಟ್ಟು ಎಲ್ಲವೂ ಸಿಗ್ತಾ ಇದೆ. ಹ್ಞೂ
ಸ್ವಲ್ಪ ಮುನ್ನೆಚ್ಚರಿಕವಾಗಿ ನಮ್ಮ ಆಧ್ಯಾತ್ಮದಲ್ಲಿರೋರು ತಿಳಿಸ್ತಾರೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ನಮಗೆ ಗೊತ್ತಾದಂತೆ ಗೊತ್ತಾದ ರೀತಿಯೇ ಬೇರೆಯವ್ರಿಗೂ ಗೊತ್ತಿರ್ತದೆ.
ಹ್ಞೂ
ಕೆಲವರು ಹೇಳಲ್ಲ, ನಮಗೆ ಸ್ವಲ್ಪ ಹೇಳೋಕ್ಕೆ ಒಂದು ಅನುಮತಿ ಕೊಟ್ಟಿದ್ದಾರೆ, ಅದನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಹ್ಞೂ ಸೊ ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಸತ್ಯಯುಗ, ನೀವು ನೋಡಿರೋ ಥರ ಸತ್ಯಯುಗ ಯಾವ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣವಾ?
ಮಾತಾಡೋಣ.
ಸೊ ವೀಕ್ಷಕರೇ, ನೆಕ್ಸ್ಟ್ ಎಪಿಸೋಡ್ ಮಿಸ್ ಮಾಡಿದೆ ನೋಡಿ, ಯಾವ ರೀತಿ ಸತ್ಯಯುಗ ರಾಜು ಅವರು ನೋಡಿದ್ದಾರೆ, ಅದು ಯಾವ ರೀತಿ ನಮಗೆ ನಾವು ಅಲ್ಲಿ ಜೀವನ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಸೊ ಇಂಪಾರ್ಟೆಂಟ್ ವಿಚಾರಗಳಿರ್ತವೆ. ಸೊ ಎಪಿಸೋಡ್ ನೋಡ್ತಾವೆ. ನಮಸ್ಕಾರ.
ನಮಸ್ತೆ.